ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಹೈದರಾಲಿ ರಸ್ತೆಯ ಕಾಳಿಕಾಂಬ ದೇವಸ್ಥಾನದಿಂದ ಎಸ್ಪಿ ಕಚೇರಿ ವೃತ್ತದವರೆಗೆ ನಲವತ್ತು ಮರಗಳು ಕಡಿದಿರುವುದನ್ನು ಖಂಡಿಸಿ ವಿವಿಧ ಪರಿಸರ ಸಂಘಟನೆಗಳಿಂದ ಶುಕ್ರವಾರ ಕ್ಯಾಂಡಲ್ ಲೈಟ್ ಬೆಳಗಿ ಮೌನ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ, ರಘುಲಾಲ್ ಕಂಪನಿಯ ಮಾಲೀಕರಾದ ರಾಘವನ್, let's do it Mysuru ಸಂಸ್ಥೆಯ ಬಿಎಸ್ ಪ್ರಶಾಂತ್, ಬಿಜೆಪಿ ಮುಖಂಡರಾದ ಎಸ್ಕೆ ದಿನೇಶ್, ಕಿಶೋರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನಲ್ಲಿ ಇಡೀ ಮೈಸೂರಿನ ನಾಗರಿಕ ಸಮಾಜ, ಅನೇಕ ಸಂಘ ಸಂಸ್ಥೆಗಳು, ಒಕ್ಕೂಟಗಳು, ಪರಿಸರದ ಕಾಳಜಿಯನ್ನು ಉಳ್ಳಂಥವರು, ವಿಶೇಷವಾಗಿ ರೈತ ಪ್ರತಿನಿಧಿಗಳು, ಇವತ್ತು ವಿದ್ಯಾರ್ಥಿಗಳು ಸೇರಿದಂಗೆ ಮೈಸೂರಿನ ಏನು ಕ್ರೀಮಿ ಲೇಯರ್ ಅಂತ ಏನು ಹೇಳ್ತೀರಿ ಆ ಥರದ ಎಲ್ಲ ಪ್ರಮುಖರು ಸೇರಿಕೊಂಡು ಇವತ್ತು ಮರ ಹಂತಕರ ವಿರುದ್ಧ, ಯಾರು ಮರಗಳನ್ನು ಸಾಯಿಸಿದ್ದಾರೆ, ಮರಗಳನ್ನು ಕಟ್ ಮಾಡೋಕೆ ಅನುಮತಿ ಕೊಟ್ಟಿದ್ದಾರೆ, ಆ ರೀತಿಯ ಮರ ಹಂತಕರ ವಿರುದ್ಧ ಮೌನ ಪ್ರತಿಭಟನೆಯನ್ನು ದೀಪ ಪ್ರಜ್ವಲನೆ ಮಾಡೋ ಮುಖಾಂತರ, ಮೇಣದಬತ್ತಿ ಹಿಡ್ಕೊಳ್ಳೋ ಮುಖಾಂತರ ಇವತ್ತು ಪ್ರತಿಭಟನೆಯನ್ನು ಮಾಡುವಂಥ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಒಟ್ಟು ಮೈಸೂರಿನಲ್ಲಿ ಕಳೆದ ಒಂದು ವಾರದಿಂದ ನಡೆದಂಥ ಈ ರೀತಿಯ ನಲವತ್ತು ಬೃಹತ್ ಮರಗಳ ಹರಣ ಮಾಡಿರುವಂಥದ್ದು, ಕಾನೂನು ಕಟ್ಲೆಗಳನ್ನೆಲ್ಲ ಮೀರಿರುವಂಥದ್ದು, ಮಾಡಿದ್ದೇ ಆದರೆ ಟೆಂಡರೇ ಕೊಟ್ಟಿದ್ದೇ ಆದರೆ, ಏನು ವರ್ಕ್ ಆರ್ಡ್ರೇ ಕೊಟ್ಟಿದ್ದಾದರೆ ರಾಜಾರೋಷವಾಗಿ ಬೆಳಗ್ಗೆ ಪೊಲೀಸನ್ನು ನಿಲ್ಲಿಸ್ಕೊಂಡು, ಮಾಧ್ಯಮದನ್ನು ನಿಲ್ಲಿಸ್ಕೊಂಡು ಈ ರೀತಿಯ ಕಾರಣಕ್ಕೆ ನಾವು ಮರಗಳನ್ನು ತೆಗಿತಾ ಇದ್ದೀವಿ, ಇದಕ್ಕೆ ಈಕ್ವಲೆಂಟ್ ಆಗಿ ನಾನ್ನೂರು ಮಣ ಮರಗಳನ್ನು ಏನು ನಾವು ನೆಡಬೇಕು ಅಂತ ಆದೇಶ ಮಾಡಿದ್ದಾರೆ. ಆ ನಾನ್ನೂರು ಮರಗಳಿಗೆ ಒಂದ ನೆಟ್ಟಿದ್ದೀವಿ, ಅದಕ್ಕೆ ಇಲ್ಲ ಅಂದ್ರೆ ಆ ಮೌಲ್ಯವನ್ನು ಕಟ್ಟಿದ್ದೀವಿ ಅಂತಾರು ತೋರಿಸಿ ಧೈರ್ಯವಾಗಿ ಮಾಡಬೇಕಾದಂಥ ಕೆಲಸವನ್ನು ಆರು ಗಂಟೆಗಳ ಕಾಲದ ಒಳಗೆ ಈ ರೀತಿಯ ದೊಡ್ಡ ದೊಡ್ಡ ಮರಗಳನ್ನು ಉರುಳಿಸಿ ಧರೆಗುರುಳಿಸಿರುವಂಥ ಕ್ರಮವನ್ನು ಖಂಡಿಸಿ ಇವತ್ತು ಮೈಸೂರು ನಾಗರಿಕರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರಾಜಕೀಯ ಲೇಪ ಇಲ್ಲ, ಯಾವುದೇ ರೀತಿಯಲ್ಲೂ ಸರ್ಕಾರ ಏನು ತಪ್ಪು ಮಾಡಿದೆ ಅದರ ವಿರುದ್ಧವಾಗಿ ಮಾಡುವಂಥ ಕ್ರಮಕ್ಕೆ ಇವತ್ತು ಬಂದಿದ್ದೀವಿ. ನೋಡಿ, ನಲವತ್ತು ಮರ ಅಂದರೆ ಇದಕ್ಕೆ ಮೌಲ್ಯ ಎಷ್ಟು ಅಂತ ಹೇಳಿದ್ರೆ ಎಷ್ಟೋ ಲಕ್ಷಗಳನ್ನು ತೋರಿಸಿ ಆದೇಶವನ್ನು ಕೊಟ್ಟಿದ್ದಾರೆ. ಆದರೆ ಒಂದು ಮರ ಬೆಳೆಸೋದಿಕ್ಕೆ ಅಥವಾ ಮರವನ್ನು ಉಳಿಸೋದಿಕ್ಕೆ ಯಾವುದು ಈ ಸರ್ಕಾರ ಮಾಡಿದ್ದಲ್ಲ. ಯಾವುದು ಮಹಾರಾಜರು ಮೈಸೂರಿನಲ್ಲಿ ಈ ರಸ್ತೆಯನ್ನು ನಿರ್ಮಾಣ ಮಾಡಿದ್ರು. ಇವತ್ತು ಏನು ಮೈಸೂರು ಯಾತಕ್ಕೆ ಬಹಳ ಹೆಸರುವಾಸಿಯಿಂದ ಅಗಲವಾದಂಥ ರಸ್ತೆಗಳು, ರಸ್ತೆಯ ಇಕ್ಕಲೆಗಳಲ್ಲಿ ಇರುವಂಥ ಮರಗಳ ಕಾರಣಕ್ಕೆ ಇವತ್ತು ಮೈಸೂರು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಇದು ಮಹಾರಾಜರ ಕಲ್ಪನೆ, ಮೈಸೂರಿನ ಮಹಾರಾಜರು ಮಾಡಿರುವಂಥದ್ದನ್ನು ಬಿಟ್ಟು ಇವತ್ತು ರಸ್ತೆ ಅಗಲೀಕರಣದ ನೆಪದಲ್ಲಿ ಇವತ್ತು ಏನು ದೊಡ್ಡ ದೊಡ್ಡ ಬೃಹತ್ ಮರಗಳನ್ನು ಕಡಿದು ನೆರಳು ಕುಳಿಸಿರುವಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿದೆ, ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಮಾಡಿದ ಮೇಲೆ ಇವತ್ತಿನವರೆಗೂ ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆಗಳು ಪ್ರತಿಕ್ರಿಯೆಗಳು ಕಾಣ್ತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮದೇ ಅರಣ್ಯ ಇಲಾಖೆ ಇರ್ಬೋದು, mysuru ನಗರದ ಕಾರ್ಪೊರೇಷನ್ನಿನ ಬಹುದೊಡ್ಡ ಜವಾಬ್ದಾರಿ ಇದೆ. ಯಾರೆಲ್ಲ ಈ ನಲವತ್ತು ಮರಗಳನ್ನು ಕಡಿದು ಕೆಳಗಡೆ ಉರುಳಿಸಿ ಹಾಕಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು, ಅವರನ್ನು ಬಂಧಿಸಬೇಕು. ಮರ ಅನ್ನೋದು ಕಟ್ ಮಾಡ್ತಾರೆ ಅಂದರೆ ಅವರಿಗೆ ಬಂಧಿಸಿ ರುಚಿ ತೋರಿಸ್ತಿಲ್ಲ ಅಂದರೆ, ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ಳಿಲ್ಲ ಅಂದರೆ ಈ ರೀತಿಯ ಹತ್ತಾರು ಅವಘಡಗಳು ಇನ್ನು ಮುಂದಿನ ದಿವಸಗಳಲ್ಲೂ ನಡೆಯುತ್ತೆ. ಎಚ್ಚರಿಸುವ ಸಲುವಾಗಿ ಇವತ್ತು ನಾಗರಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಬ್ಬ ಜನಪ್ರತಿನಿಧಿಯಾಗಿ ನಾನು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ.
ಈ ರೀತಿಯ ಒಂದಷ್ಟು ಪ್ರಕೃತಿಯ ಜೊತೆ ಚೆಲ್ಲಾಟ ಆಡ್ತಿರ್ತಕ್ಕಂಥದ್ದು ಮಾನ ಮಾನವನ ಅಂತ್ಯಕ್ಕೆ ಕಾರಣ ಆಗ್ತಿದೆ ಅಂತೇಳಿ ನಮ್ಮ ರೈತ ಕಲ್ಯಾಣ ಸಂಘ ಇದನ್ನ ಖಂಡಿಸುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಈ ರೀತಿಯ ದುರ್ಘಟನೆಗಳನ್ನ, ಅದರಲ್ಲೂ ಕೂಡ ನಮ್ಮದೇ ಆದಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳ ತವರೂರೆಂದೇ ಆ, mysuru ಇರ್ತಕ್ಕಂಥ ಈ ನಿಟ್ಟಿನಲ್ಲಿ ಇನ್ಮುಂದಿನ ದಿನಗಳಲ್ಲಾದರೂ ಕೂಡ ಈ ಮರಗಳನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಮನುಷ್ಯನ ಸಂರಕ್ಷಣೆಗೆ ಆರೋಗ್ಯಯುತವಾದಂಥ ಒಂದು ಒಳ್ಳೆ ಬದುಕನ್ನು ನಿರ್ಮಾಣ ಮಾಡಬೇಕು ಅಂದ್ರೆ ನಾವು ಪ್ರಕೃತಿನ ಕಾಪಾಡ್ಕೋಬೇಕಾಗತ್ತೆ. ಹಾಗಾಗಿ ಈಗೇನಾಗಿದೆ ಇದಕ್ಕೆ ಸೂಕ್ತವಾದಂಥ ಒಂದಷ್ಟು ಆ, ಮಾನದಂಡಗಳ ಅಥವಾ ಇದಕ್ಕೊಂದಷ್ಟು ರೂಪರೇಷೆಗಳನ್ನು ಸರ್ಕಾರನೇ ಇದನ್ನು ಮುಂಜಾಗ್ರತವಾಗಿ ಅಥವಾ ಮುಂದಾಳುತನ ವಹಿಸಿ ಇದಕ್ಕೊಂದು ಪರಿಹಾರವನ್ನು ಒದಗಿಸ್ಕೊಡ್ಬೇಕಂತನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.